ನಿಮಗೆಲ್ಲ ಗೊತ್ತು, ನಾನು ಸುಮ್ಮ ಸುಮ್ಮನೆ ಒಂದು ವೀಡಿಯೋ ಹಾಕಲ್ಲ. ಯೂಟ್ಯೂಬಲ್ಲಿ ನೋಡೋ ಅಪ್ಪಾಜಿ ಅವರು ಒಬ್ಬರು ನನಗೆ ಯಾವಾಗಲೂ ಫೋನ್ ಮಾಡಿ ಮಾತಾಡೋರು. ಆಂಧ್ರದವರು, ತೆಲುಗು ಚೆನ್ನಾಗಿ ಮಾತಾಡ್ತಾರೆ, ಕನ್ನಡ ಅಷ್ಟೊಂದಿಲ್ಲ. ಬಟ್ ಅವ್ರಿಗೆ ಸುಮಾರು ಒಂದು ಹತ್ತು ಹನ್ನೊಂದು ವರ್ಷದಿಂದ ಸ್ಟ್ರೋಕ್ ಥರ ಆಗ್ಬಿಟ್ಟು ಅವರು ಬೆಡ್ಡಲ್ಲೇ ಇರ್ತಾರೆ. ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಅವ್ರು ನೋಡ್ತಿದ್ರು. ನೋಡಿಬಿಟ್ಟು ನನ್ನ ಕಣ್ಣೆದ್ರಿಗೆ ಒಂದು ಬಿಲ್ಡಿಂಗ್ ಹತ್ತಬೇಕು ಅಂತ ಅವ್ರ ಆಸೆ ಅಂತೆ. ನನಗೀಗ ನಡೆಯೋಕ್ಕಾಗಲ್ಲ ಮಾಣೆ, ಚಿತ್ರದುರ್ಗ ಬಂದು ನೀನು ಹತ್ತೋದು ನೋಡೋಕ್ಕಾಗಲ್ಲ. ನಮ್ಮ ಇದು ಯಾವ ಏರಿಯಾ ಅಪ್ಪಾಜಿ?
ಅಕ್ಷಯ ನಗರ.
ಅಕ್ಷಯ ನಗರ್, ಬೆಂಗಳೂರು ಅಕ್ಷಯ ನಗರ. ಅವ್ರಿಗೋಸ್ಕರ ನಾನು ಇವತ್ತು ಹುಡ್ಕೊಂಡು ಮನೆಗೆ ಬಂದೆ. ಅವ್ರು ಮಾತಾಡಿದೆ. ಅವರು ಇಲ್ಲಿ ಅದಾರೆ ನೋಡಿ, ಅಪ್ಪಾಜಿ ಅವರು ಮಕ್ಕೊಂಡಾರೆ ಹಾಯಾಗ, ರೆಸ್ಟ್ ಅಂತ ಅದಾರೆ. ಅಂದರೆ ಈ ಮೀನಾಕ್ಷಿ ಟೆಂಪಲ್ ಪಕ್ಕ ಒಂದು ದೊಡ್ಡ ಬಿಲ್ಡಿಂಗ್ ನೋಡಿದೆ. ಆ ಬಿಲ್ಡಿಂಗ್ನ ಅದು ಎಷ್ಟು ಅಪ್ಟಿಯರೋ ಏನೋ ಗೊತ್ತಿಲ್ಲ, ಅದು ನಾನು ನಿಮಗೆ ಆಮೇಲೆ ಫೋಟೋ ಹಾಕ್ತೀನಿ. ಇವ್ರನ್ನ ಅಲ್ಲಿ ಕುಂದ್ರಿಸ್ಬಿಟ್ಟು ನಾನು ಅದನ್ನು ಹತ್ಬೇಕು. ಆದಷ್ಟು ಬೇಗ ನಾನು ಆ ಬಿಲ್ಡಿಂಗ್ ಪರ್ಮಿಷನ್ ತೊಗೊಂಡು, ಬಿಲ್ಡಿಂಗ್ ಆಗಲಿ ಯಾವ ಬಿಲ್ಡಿಂಗ್ ಪರ್ಮಿಷನ್ ಸಿಗುತ್ತೋ, ಬಟ್ ಮೇಯ್ನು ಆ ಮೀನಾಕ್ಷಿ ಟೆಂಪಲ್ ಹತ್ರ ಇರೋ ದೊಡ್ಡ ಬಿಲ್ಡಿಂಗು, ಅದನ್ನು ಪರ್ಮಿಷನ್ ಕೇಳಿ ಇವ್ರನ್ನ ಕೆಳಗೆ ಕುಂದ್ರಿಸಿ ನಾನು ಅದನ್ನ ಒಂದು ಸರಿ ಹತ್ತಿ ಇವ್ರಿಗೆ ತೋರಿಸ್ಬೇಕು ಅನ್ನೋದು ನನ್ನ ಆಸೆ. ಆದಷ್ಟು ಬೇಗ ಪರ್ಮಿಷನ್ ಎಲ್ಲ ತೊಗೊಂಬಿಟ್ಟು ನಾನು ಈ ಪ್ರಾಜೆಕ್ಟ್ ಮಾಡ್ತೀನಿ. ಏನಪ್ಪಾಜಿ, ನಾನು ಬಿಲ್ಡಿಂಗ್ ಹತ್ತಿದ್ರೆ ನಿನಗೆ ಹ್ಯಾಪಿನಾ? ಹಾಂ, ಓಕೆ. ನೋಡಿ ಅಪ್ಪಾಜಿ ಅವರು, ಅವ್ರಿಗೆ ಸ್ವಲ್ಪ ಇದಿದೆ, ಹಾಗಾಗಿ ಅವ್ರಿಗೋಸ್ಕರ ಆ ಬಿಲ್ಡಿಂಗ್ ಹತ್ತೀನಿ. ದಯವಿಟ್ಟು ಬಿಲ್ಡಿಂಗ್ ಓನರ್ಗಳು ಪರ್ಮಿಷನ್ ಕೊಡಿರಿ. ಸೇಫ್ಟಿಯಿಂದ ಹತ್ತೀನಿ, ವಿತೌಟ್ ಸೇಫ್ಟಿ ನಾನು ಹತ್ತಲ್ಲ. ಇನ್ನು ರೋಪ್ ಹಾಕ್ಕೊಂಡು ಸೇಫ್ಟಿಯಿಂದ ಹತ್ತೀನಿ. ದಯವಿಟ್ಟು ನನಗೆ ಅವಕಾಶ ಮಾಡಿಕೊಡಿ. ಹಾಗೆ ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿ, Adventure Monkey Clubನ. ಧನ್ಯವಾದಗಳು.